ಶಾಸ್ತ್ರ ಸಾಹಿತ್ಯಕ್ಕೆ ಬರುವಾಗ ಅಲ್ಲಿಗೆ ಒಂದು ಮಾನಕ ಭಾಷೆ, ಒಂದು ಸ್ಟ್ಯಾಂಡರ್ಡ್ ಲ್ಯಾಂಗ್ವೇಜ್ ಬೇಡುವ ಹೇಗೆ ಅಂತ. ಈಗ ಒಂದು ಒಂದು ಸ್ಟ್ಯಾಂಡರ್ಡ್ ಲ್ಯಾಂಗ್ವೇಜ್ ಇರುವುದರಿಂದಲೇ ನಮಗೆ ಕಲಬುರಗಿಯವರ ಬರವಣಿಗೆಗಳು, ವೆಂಕಟಾಚಲ ಶಾಸ್ತ್ರಿಗಳ ಬರವಣಿಗೆಗಳು, ಚಿದಾನಂದಮೂರ್ತಿಯವರ ಬರವಣಿಗೆಗಳು ಎಲ್ಲವೂ ಕೂಡ ಒಂದು ಸಮಾನ ಪಾತಳಿಯಲ್ಲಿ ನಮಗೆ ನೋಡುವುದಕ್ಕೆ ಸಿಗುತ್ತವೆ. ಆ ಸ್ವ ಅವು ಅವುಗಳನ್ನು ನಾವು ನಾವು ವಿವೇಚನೆಗೆ ಅಳವಡಿಸುವುದಕ್ಕೆ ಸಾಧ್ಯವಾಗುತ್ತದೆ. ಆದರೆ ಇದೇ ಮಾತನ್ನು ನಾನು ಖಂಡಿತ ಕೂಡ ಕ್ರಿಯೇಟಿವ್ ಲಿಟ್ರೇಚರಿನ ಬಗ್ಗೆ ಹೇಳ್ತಾ ಇಲ್ಲ, ದಯವಿಟ್ಟು ಆ ಥರ ಮಾಡಬೇಡಿ. ಈಗ ಹಾಗಾದ್ರೆ ದೇವನೂರವರ ಕಥೆಗಳನ್ನು ನಾವು ಒಪ್ಪುವುದೋ ಬಿಡುವುದೋ ಎನ್ನುವ ಪ್ರಶ್ನೆ ಇಲ್ಲ, ಪ್ರಶ್ನೆ ಇಲ್ಲ, ಆ ವಿಚಾರಕ್ಕೆ ನಾನು ಹೇಳ್ತಾ ಇಲ್ಲ. ಈ ಶಾಸ್ತ್ರ ಸ ಭಾಷೆ ಶಾಸ್ತ್ರೀಯ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಮಾನಕ, ಒಂದು ಸ್ಟ್ಯಾಂಡರ್ಡ್ ಲ್ಯಾಂಗ್ವೇಜ್ ಎನ್ನುವುದು ಬೇಕೋ ಬೇಡವೋ ಅಂತ. ನಾವು ಬಹಳ ಬಹಳ ವರ್ಷಗಳ ಹಿಂದೆ ನಮ್ಮ ಕನ್ನಡ ವಿಭಾಗ ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಉಡುಪಿಯ ಪ್ರಸಿದ್ಧ ವಿದ್ವಾಂಸರಾಗಿದ್ದವರು ಎಂ ರಾಜಗೋಪಾಲಾಚಾರ್ಯರು ಅವರು ಬರೆದ ಒಂದು ಶುದ್ಧ ಶುದ್ಧ ಕನ್ನಡ ಅಂತ ಒಂದು ಪುಸ್ತಕವನ್ನು ಪ್ರಕಟಣೆ ಮಾಡಿದರು. ನನ್ನ ಗೆಳೆಯ, ತುಂಬ ಆತ್ಮೀಯ ನನ್ನ ಕ್ಲಾಸ್ಮೇಟ್ ಅವರು ಡಾಕ್ಟರ್ ಕೆ ವಿ ನಾರಾಯಣ ಅವರು, ಅವರು ನನ್ನ ಹತ್ರ ಕೇಳಿದರು, ಎಂತ ಮಾರಾಯ ಇದು ಹೀಗೆ ಕೇಳಿದರು ನನ್ನ ಹತ್ರ. ಏನು ಅಂತ ಕೇಳಿದ್ ನಾನು. ನಾವೊಂದು ಮಂಗಳೂರಿನಲ್ಲಿ ಒಂದು ಮೀಟಿಂಗಿಗೆ ಸೇರಿದಾಗ ನಾರಾಯಣ ಹೇಳ್ತಾರೆ, ಶುದ್ಧ ಶುದ್ಧ ಕನ್ನಡವೇ ಅಬದ್ಧ ಅಂತ ನನ್ನ ಹತ್ರ ಹೇಳಿದರು ಅವರು ಆ ದಿವಸಗಳಲ್ಲಿ. ಹೇ, ಈ ಟೈಟ್ಲ್ ಯಾಕೆ? ಅದು ರಾಜಗೋಪಾಲಾಚಾರ್ಯ ಕೊಟ್ಟ ಟೈಟ್ಲ್, ನಾನು ಕೊಟ್ಟದ್ದಲ್ಲ ಅಂತ ಹೇಳಿದ್ ನಾನು. ನಾನು ಪಬ್ಲಿಷ್ ಅಂದ್ರೆ ನಾವು ಡಿಪಾರ್ಟ್ಮೆಂಟ್ ಇದು ಪಬ್ಲಿಷ್ ಮಾಡಿದ್ದೇವೆ ಅಷ್ಟೇ ಅಂತ. ಅಂದರೆ ಇದರ ಬಗ್ಗೆ ನಾನು ವಿಸ್ತಾರವಾಗಿ ವಿವೇಚನೆಗೆ ಈ ವೇದಿಕೆಯಿಂದ ಊಟದ ಹೊತ್ತಿನಲ್ಲಿ ನಿಮ್ಮನ್ನು ಕಾಯಿಸಿಕೊಂಡು ಹೋಗುವುದಿಲ್ಲ, ಖಂಡಿತ ನಾನಾಗಲೇ ಹೇಳಿದ್ದೇನೆ. ಅಂದರೆ ಒಂದು ಒಂದು ಈ ಶಾಸ್ತ್ರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾಷೆಯ ಹಿನ್ನೆಲೆಯಲ್ಲಿ ನಾವು ನಿಜಕ್ಕೂ ನಿಜಕ್ಕೂ ಬಹಳ ಗಂಭೀರವಾಗಿ ಯೋಚನೆ ಮಾಡುವಂತಹದ್ದರ ಅವಶ್ಯಕತೆ ಇದೆ. ಹಾಗಾಗಿ ನನಗೆ ಮಹಾಪ್ರಾಣಗಳೆಲ್ಲವನ್ನೂ ಬಿಡೋಣ ಅಂತ ಹೇಳುವ ಶಂಕರ ಭಟ್ಟ ಎನ್ನುವುದನ್ನು ಶಂಕರ ಭಟ್ಟ ಅಂತ ಮಾಡಿದರೆ ಶಂಕರವನ್ನು ತೆಗಿಬಹುದು, ಹಾಗಾದರೆ ಸಂಕರ ಅಂತ ಮಾಡಿದರೆ ಅರ್ಥ ನೋಡಿ ಎಲ್ಲಿಗೆ ಹೋಗ್ತದೆ ಅಂತ. ಅವಾಗ ಆದೀತಾ ಶಂಕರ ಭಟ್ಟ ಅಂತ ಮಾಡಬಹುದು ಅಂತ ಅವರು ಹೇಳುದು. ಅಂದರೆ ಎಲ್ಲೂ ಮಹಾಪ್ರಾಣಾಕ್ಷರಗಳು ಬೇಡ, ಆಮೇಲೆ ಶ ಶ ಇದು ಬೇಡ, ಸಕಾರವೇ ಅಲ್ಲಿಗೆ ಸಾಕು ಅಂತಂದರೆ ಅದು ಅದು ಸರಿಯಾಗುವುದಿಲ್ಲ ಅಂತ ನೋಡಿ. ಇಲ್ಲಿ ನಮಗೆ ಮತ್ತೆ ಶ್ರೀಕೃಷ್ಣ ಭಟ್ರ ವಿವೇಚನೆ ನಮ್ಮ ನೆರವಿಗೆ ಬರುತ್ತದೆ. ಒಂದು ಭಾಷೆಯ ಪ್ರಭಾವ ಇನ್ನೊಂದು ಭಾಷೆಯ ಮೇಲೆ ಆಗುವ ಸಂದರ್ಭದಲ್ಲಿಯೇ ಆ ಭಾಷೆ ಮತ್ತು ಈ ಭಾಷೆ ಎರಡೂ ಕೂಡ ಬೆಳೀತಾ ಹೋಗುತ್ತವೆ ಅಂತ. ಯಾಕಂದ್ರೆ ಆದಾನ ಆಗುವ ಹಾಗೆ ಇಲ್ಲಿಂದ ಪ್ರಧಾನ ಸ್ವಲ್ಪ ಅಲ್ಲಿಂದ ಬರ್ತದೆ, ಸ್ವಲ್ಪ ಇಲ್ಲಿಂದ ಅಲ್ಲಿಗೆ ಹೋಗ್ತದೆ, ಇದು ನಡೀತಾ ಇರ್ತದೆ ಎನ್ನುವ ಇಷ್ಟು ವಿವೇಚನೆ ನಾವು ಇಟ್ಟುಕೊಂಡ್ರೆ ನಾವು ಸಂಸ್ಕೃತವನ್ನು ದ್ವೇಷ ಮಾಡಬೇಕಾಗಿಲ್ಲ. ಇವತ್ತು ನೀರ್ಚಾಲಿನ ನೆಲದಲ್ಲಿ ನಿಂತು ನಾನು ಮಾತಾಡ್ತಾ ಇದ್ದೇನೆ, ಆದ್ದರಿಂದ ಬಹಳ ಎಚ್ಚರದಿಂದ ಮಾತಾಡ್ತಾ ಇದ್ದೇನೆ.
ಒಂದು ಕಡೆ ಒಂದು ಕಡೆ ಸಂಸ್ಕೃತ, ಇನ್ನೊಂದು ಕಡೆ ಕನ್ನಡ, ಎರಡಕ್ಕೂ ಸಂಬಂಧಪಟ್ಟಂತಹ ಪದವಿಗೆ ಬೋಧಿಸಿದಂತಹ ಒಂದು ಪುಣ್ಯಭೂಮಿ ಇದು. ಇಲ್ಲಿ ವಿದ್ವಾನ್ ಪದವಿಯನ್ನು ಪಡೀತಾ ಇದ್ದವರು ಸಂಸ್ಕೃತವನ್ನು ಅಭ್ಯಾಸ ಮಾಡಿದರು, ಕನ್ನಡವನ್ನು ಅಭ್ಯಾಸ ಮಾಡಿದರು. ಎ ವಿದ್ವಾನ್ ಅಂತ ಸಂಸ್ಕೃತ ವಿದ್ವಾನ್ ಇತ್ತು, ಬಿ ವಿದ್ವಾನ್ ಅಂತ ಕನ್ನಡ ವಿದ್ವಾನ್ ಇತ್ತು. ಮದ್ರಾಸ್ ಯೂನಿವರ್ಸಿಟಿಯ ಪದವಿಗೆ ಸಮಾನವಾದಂತಹ ಒಂದು ಹಂತಕ್ಕೆ ಬೋಧನೆ ನಡೀತಿದ್ದಂಥ ನೆಲ ಇದು. ಕಯ್ಯಾರಂಥವರು ಬೆಳೆದ ನೆಲ ಇದು. ಕಯ್ಯಾರಂಥವರು ಕನ್ನಡದ ಗರಡಿಯಾಳಾಗಿ ಬೆಳೆಯುವುದಕ್ಕೆ ಮೂಲ ಪ್ರೇರಣೆ ಒದಗಿಸಿದಂಥ ನೆಲ ಇದು. ಅಂಥ ನೆಲದಲ್ಲಿ ನಾವು ಕೇವಲ ಅದನ್ನೊಂದು ಭಾಷಿಕವಾದ ಒತ್ತಡ ಅಥವಾ ಅದು ಅದು ಇದರ ಮೇಲೆ ಹೇರಲ್ಪಟ್ಟದ್ದು ಎನ್ನುವ ಭಾವನೆಗಿಂತ ಶ್ರೀಕೃಷ್ಣ ಭಟ್ರು ತಳೆಯುವ ಉದಾರವಾದಿ ನಿಲುವಿದೆಯಲ್ಲ, ಅದು ತುಂಬ ಉಪಾದೇಯವಾದದ್ದು ಅಂತ ನನಗೆ ಕಾಣುತ್ತದೆ. ನಮಸ್ಕಾರ. ಇನ್ನೊಮ್ಮೆ ತಮಗೆ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸಿ ವಿರಮಿಸ್ತೇನೆ.